ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ವೈಷ್ಣವ ಹಾಗೆ ಲಕ್ಷ್ಮಿ ಇಬ್ಬರು ಕೂಡ ಒಬ್ರಿಗೊಬ್ರು ದೂರ ದೂರ ಆಗ್ಬಿಟ್ಟಿದ್ದಾರೆ. ಹಾಗಿದ್ರೆ ಏನಪ್ಪ ಆಗಿದೆ? ಇಲ್ಲಿ ಕಾವೇರಿ ಹಾಗೆ ಲಕ್ಷ್ಮಿ ಇಬ್ಬರು ಕೂಡ ನದಿಯಲ್ಲಿ ತೆಪ್ಪ ಓಡಿಸ್ಕೊಂಡು ಬರ್ತಿದ್ರೆ ಒಂದು ಅನಾಹುತ ಘಟಿಸೇ ಬಿಡ್ತದೆ. ಹಾಗಿದ್ರೆ ಆಗಿದ್ದೇನು, ಆಗ್ತಿರೋದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೀರ್ತಿಗೆ ಗ್ರಹಚಾರ ಬಿಡಿಸಾದ್ಮೇಲೆ ಲಕ್ಷ್ಮಿ ನದಿ ದಾಟಿ ಆ ಕಡೆ ಉಳ್ಕೊಳ್ಳೋದಕ್ಕೆ ಹೋಗ್ಬೇಕಾಗತ್ತೆ. ಆದರೆ ವೈಷ್ಣವ್ ನೀವು ಹೊರಡಿ ಅಂತ ಹೇಳಿ ಕೀರ್ತಿ ಜೊತೆ ಮಾತಾಡಬೇಕು, ಅವಳಿಗೆ ಎಚ್ಚರಿಕೆ ಕರೆಗಂಟೆನ ಕೊಡಬೇಕು ಅಂತ ಹೋಗ್ತಾರೆ. ಆದರೆ ಇಲ್ಲಿ ಲಕ್ಷ್ಮಿ ಹೋಗೋದಿಲ್ಲ, ಬದಲಾಗಿ ಅಂಕಿತ್ ಜೊತೆ ಹೋಗ್ಬೇಕಾಗತ್ತೆ. ಅದಕ್ಕೆ ಕಾರಣ ವಿಧಿ. ವಿಧಿ ತನ್ನ ಲವರ್ ಜೊತೆ ಅದೇ ಹಳ್ಳಿಗೆ ಬಂದಿದ್ದಾಳೆ. ಅವಳ ಲವರ್ ಹಳ್ಳಿ ಕರ್ಕೊಂಡು ಹೋಗ್ತೀನಿ ಅಂತ ತನ್ನ ಹಳ್ಳಿ ಕರ್ಕೊಂಡು ಬಂದಿದ್ರೆ ಅಂಕಿತ್ ಕಣ್ಣಿಗೆ ಬಿದ್ದೇ ಬಿಡ್ತಾಳೆ. ಬಿದ್ದಿದ್ದೇ ತಡ ಅಂಕಿತ್ ನಾನು ಲಕ್ಷ್ಮಿ ನೋಡಿದೆ ಅಂತ, ಸಾರಿ ನಾನು ಕಿ ವಿಧಿ ನೋಡಿದೆ ಅಂತ ಲಕ್ಷ್ಮಿಗೆ ಹೇಳ್ತಾನೆ. ಈ ಕಡೆ ಲಕ್ಷ್ಮಿ ಏನು ಹೇಳ್ತಿದ್ಯಾ ಅಂಕಿತ್, ವಿಧಿ ಇಲ್ಲ ಅಂತ. ಹೌದು ನಾನೇ ನೋಡಿದೆ, ಈಗ ತಾನೇ ಒಬ್ರು ಬೈಕಲ್ಲಿ ಅವಳು ಹೋದ್ಲು ಅಂತ ಹೇಳ್ತಾರೆ. ಸರಿ ಆಯಿತು ಬಾ ಹುಡ್ಕೋಣ ಅಂತ ಹೇಳಿ ಇಬ್ರು ಓಡ್ತಿದ್ದಾರೆ. ಬಟ್ ಬೈಕ್ ಪಾಸ್ ಆಗೇ ಬಿಡುತ್ತೆ, ವಿಧಿ ಕಣ್ಮರೆ ಆಗೇ ಬಿಡ್ತಾಳೆ. ಈ ಕಡೆ ಲಕ್ಷ್ಮಿ ಹಾಗೆ ಅಂಕಿತ್ ಎಷ್ಟೇ ಹುಡ್ಕಿದ್ರು ಕೂಡ ಸಿಗೋದೇ ಇಲ್ಲ. ಆ ಕಡೆ ಕೀರ್ತಿಗೆ ಹೋಗಿ ವೈಷ್ಣವ್ ಗ್ರಹಚಾರ ಬಿಡಿಸ್ತಾನೆ. ಈ ಕಡೆ ಹೋ ನಿನ್ನ ಹೆಂಡತಿ ಚಾಡಿ ಹೇಳಿದ್ಲ ಅಂತ ಕೀರ್ತಿ ಕೇಳ್ತಿದ್ರೆ ಅವ್ರು ಏನು ಹೇಳ್ಬೇಕಿಲ್ಲ, ನನಗೆ ಮೊದಲೇ ಗೊತ್ತು ಇದೆಲ್ಲ ನಿಂದೇ ಕೆಲಸ ಅಂತ, ನಿನ್ನ ಮೊದಲು ಇಲ್ಲಿಂದ ಕ್ಯಾಬ್ ಹತ್ಸಿ ಕಳಿಸ್ಬಿಡ್ಬೇಕು ಅಂತ ಹೇಳ್ತಾನೆ. ಜೊತೆಗೆ ನಿನ್ನ ನನ್ನ ನಡುವೆ ಯಾವುದೇ ರೀತಿ ರಿಲೇಶನ್ಶಿಪ್ ಇಲ್ಲ, ಎಲ್ಲ ಕೂಡ ಮುಗ್ದೋಗಿದೆ ಅಂತ ತಿಳಿಸ್ತಾರೆ. ಯಾವುದಕ್ಕೂ ಕೂಡ ಕೀರ್ತಿ ಅಂತೂ ತಲೆ ಕೆಡಿಸ್ಕೊಳ್ಳೋ ಮಾತೇ ಇಲ್ಲ. ನಂತರ ಈ ಕಡೆ ವೈಷ್ಣವ್ ದಡ ದಾಟಿ ನದಿ ದಾಟಿ ಆ ಕಡೆ ದಡಕ್ಕೆ ಹೋಗ್ಬೇಕಾಗಿದೆ. Because ಅವ್ರಿಗೆ ಉಳ್ಕೊಳ್ಳೋ ಜಾಗ ಇರೋದು ನದಿ ದಾಟದ ಮೇಲೆ. ಇಲ್ಲಿ ಲಕ್ಷ್ಮಿಗೋಸ್ಕರ ವೆಯ್ಟ್ ಮಾಡ್ತಿದ್ದಾನೆ, ಕೀರ್ತಿ ಕೂಡ ಅವ್ರ ಜೊತೆನೆ ಹೋಗ್ಬೇಕಾಗಿದೆ. ಆಗ ಕಾವೇರಿ ಮತ್ತೆ ಕೀರ್ತಿ ಪ್ಲಾನ್ ಮಾಡ್ಕೋತಾರೆ. ಕಾವೇರಿ ಅವ್ರು ಬಂದಿದ್ದೆ, ಲಕ್ಷ್ಮಿ ಆಲ್ರೆಡಿ ದಾಟ ಆಯ್ತು, ನೀನು ಹೊರಡು ವೈಷ್ಣವ್ ಅಂತ. ಹೌದಾ, ಲಕ್ಷ್ಮಿ ಅವ್ರು ಹೇಳ್ದೆ ಹೋಗ್ಬಿಟ್ರ ಅಂತ ಅನ್ಕೊಂಡಿದ್ದೆ. ಈ ಕಡೆ ಕೀರ್ತಿ ಜೊತೆ ವೈಷ್ಣವೇನು ನದಿ ದಾಟೇ ಬಿಡ್ತಾನೆ. ಆದ್ರೆ ಇಲ್ಲಿ ಅಂಕಿತ್ ಹುಡುಕಿ ಹುಡುಕಿ ಸಾಕಾಗಿ ಅದಕ್ಕೆ ನೀವು ಹೊರಡಿ, ಆಮೇಲೆ ನಿಮಗೆ ಕತ್ಲಾಗ್ಬಿಡುತ್ತೆ, ಹೊರಡೋದು ಕಷ್ಟ ಆಗುತ್ತೆ, ಆಮೇಲೆ ನಾನು ನೋಡ್ಕೋತೀನಿ ಅಂತ ಹೇಳಿ ಲಕ್ಷ್ಮಿನ ದಡದ ಹತ್ರ ಕರ್ಕೊಂಡು ಬರ್ತಾರೆ. ಈ ಕಡೆ ವಿಧಿ ನಾ ಕರ್ಕೊಂಡು ಲವರ್ ಆತನ ಚಿಕ್ಕಮ್ಮನ ಮನೆಗೆ ಬರ್ತಾನೆ. ತನ್ನ ತಂಗಿ ಹತ್ರ ನಿನ್ನ ಫ್ರೆಂಡ್ ಅಂತ ಹೇಳ್ಕೊ, ನಿನಗೆ ಅತ್ತಿಗೆ ಆಗೋ ಹುಡುಗಿ ಅಂತ ಹೇಳ್ತಾರೆ. ಚಿಕ್ಕಮ್ಮ ಕೇಳಿದ್ರೆ ಫ್ರೆಂಡ್ ಅಂತ ಹೇಳಿ ಮ್ಯಾನೇಜ್ ಮಾಡು, ನಾನು ಸ್ವಲ್ಪ ಕೆಲಸ ಇದೆ ಹೋಗಿ ಬರ್ತೀನಿ, ತುಂಬ ಚೆನ್ನಾಗಿ ನೋಡ್ಕೋಬೇಕು ಇವ್ರನ್ನ ಅಂತ. ಈ ಕಡೆ ವಿಧಿ ಎಷ್ಟೇ ಮಾಡಿದ್ರೂ ಕೂಡ ಆತ ಉಳಿಯೋದಿಲ್ಲ, ಹೋಗೇ ಬಿಡ್ತಾನೆ. ಇಲ್ಲಿ ಅಲ್ಲಿನ ರೆಸ್ಟ್ರಿಕ್ಷನ್ಸ್, ಆ ಒಂದು ಚೌಕಟ್ಟಲ್ಲಿ ಇರೋದು ವೈದ್ಯಕ್ಕೆ ಕಷ್ಟ ಆಗ್ತದೆ. ಶಾರ್ಟ್ ಡ್ರೆಸ್ ಹಾಕುವಾಗಿಲ್ಲ, ಜೊತೆಗೆ ತುಂಬಾ ಮಡಿ ಮೈಲ್ಗೆ ಶಾರ್ಟ್ ಡ್ರೆಸ್ ಹಾಕಲೇಬೇಕು ಅಂದರೆ ಇಲ್ಲಿಂದ ಹೋಗಬೇಕಾಗತ್ತೆ, ನಾನೇನು ಮಾಡೋಕ್ಕಾಗಲ್ಲ, ಯಾಕಂದರೆ ನನ್ನ ಫ್ರೆಂಡ್ಸ್ ಯಾರು ಈ ರೀತಿ ಡ್ರೆಸ್ ಹಾಕಲ್ಲ, ನನ್ನ ಅಮ್ಮಂಗೆ ತುಂಬ ಚೆನ್ನಾಗಿ ಗೊತ್ತು, ಜೊತೆಗೆ ಈ ಊರಲ್ಲೂ ಯಾರು ಇಂಥ ಬಟ್ಟೆ ಹಾಕಲ್ಲ ಅಂತ ಹೇಳಿ ಒಂದು ಸೀರೆನ ಕೊಡ್ತಾಳೆ ಲವನ್ನ ತಂಗಿ. ಇದರಿಂದಾಗಿ ವಿಧಿ ಉರ್ಕೋತಿದ್ದಾಳೆ, ನನ್ನ ಒಬ್ಬಳನ್ನೇ ಬಿಟ್ಟು ಹೋಗ್ಬಿಟ್ಟ, ಮನೇಲೇ ಇದ್ದರೆ ಎಷ್ಟು ಆರಾಮಾಗಿ ಚೆನ್ನಾಗಿರ್ಬೋದಿತ್ತು ಅಂತ ವಿಧಿ ಅನ್ಕೋತಿದ್ದಾಳೆ. ನಂತರ ಈ ಕಡೆ ಕತ್ತಲಾಗಿದೆ. ಈ ಕಡೆ ತೆಪ್ಪ ಓಡಿಸೋರು ಕೂಡ ತೆಪ್ಪ ಓಡಿಸೋದನ್ನ ನಿಲ್ಲಿಸಿದ್ದಾರೆ. Because ಕತ್ಲಲ್ಲಿ ಯಾರು ಕೂಡ ಓಡಿಸೋಲ್ಲ. ನಂತರ ಕೀರ್ತಿ ಮತ್ತೆ ವೈಷ್ಣವ್ ಇಬ್ರು ಕೂಡ ಆ ಕಡೆ ದಡಕ್ಕೆ ಬರ್ತಾರೆ. ನನ್ನ ಹೆಂಡತಿ ಎಲ್ಲಿ ಅಂತಂದ್ರೆ ಯಾರು ಯಾರು ಕೂಡ ಬಂದೇ ಇಲ್ವಲ್ಲ, ಬಂದಿದ್ದೆ ನೀವಿಬ್ರು ಅಂತ ಒಂದು ಅಜ್ಜಿ ತಾತ ಹೇಳ್ತಿದ್ದಾರೆ. ಅವರು ಇವರನ್ನ ಕರ್ಕೊಂಡು ಅವ್ರ ಮನೇಲಿ ಉಳಿಸ್ಕೊಳ್ಳೋಕೆ ಬಂದಿರೋದು. ಆದ್ರೆ ಇಲ್ಲಿ ವೈಷ್ಣವ್ ಅಂತೂ ಉರ್ದೋಗ್ತಾನೆ, ಏನು ನನ್ನ ಹೆಂಡತಿ ಇಲ್ವಾ, ಹಾಗಿದ್ರೆ ದಾಟದ್ರು ಅಂತ ಹೇಳಿದ್ರಲ್ಲ, ನಾನು ಮೊದಲು ಇಲ್ಲಿಂದ ಹೋಗ್ತೀನಿ, ನನ್ನ ಹೆಂಡ್ತಿನ ನಾನು ನೋಡ್ಲೇಬೇಕು, ಇವಳು ಏನು ಮಾಡಿದಾಳೋ ನನ್ನ ಹೆಂಡ್ತಿಗೆ ಅಂತ ಕೀರ್ತಿ ಮೇಲೆ ಕೂಗಾಡ್ತಿದ್ದಾನೆ. ಈ ಕಡೆ ಕೀರ್ತಿ, ನಾನು ಯಾಕೆ ಏನಾದರೂ ಮಾಡಲಿ, ಯಾವಾಗಲೂ ಕೂಡ ನಿನಗೆ ನನ್ನ ಮೇಲೆ ಯಾಕೆ ಅನುಮಾನ, ನಾನು ಕೂಡ ನಿಂದೆ ಜೊತೆ ಬಂದೆ ಅಲ್ವಾ, ವಿನಾಕಾರಣ ನನ್ನ ಬಗ್ಗೆ ಏನೂ ಮಾತಾಡಬೇಡ ವೈಶ್ ಈ ರೀತಿ ಅಂತ ಹೇಳ್ತಿದ್ರೆ. ಈ ಕಡೆ ನಾನು ಹೋಗಲೇಬೇಕು ನನ್ನ ಹೆಂಡ್ತಿ ನೋಡೋದಕ್ಕೆ ಅಂದಾಗ, ಇಲ್ಲಪ್ಪ ಅಪ್ಪ ಎಷ್ಟು ಕಗ್ಗತ್ಲಲ್ಲಿ ಹೋಗಬಾರ್ದು, ಜೊತೆಗೆ ಓಡಿಸೋರು ಕೂಡ ಇಲ್ಲ ಅಂದಾಗ ನಾನು ಕೂಡ ಬೋಟಿಂಗ್ ಎಲ್ಲ ಮಾಡಿದ್ದೀನಿ ಅಂದಾಗ ಏನು ಮಾತಾಡ್ತಿದ್ಯಾ ವೈಶ್, ಫನ್ ಗೇಮ್ಗೋಸ್ಕರ ವಾಟರ್ ಗೇಮ್ಸ್ನ ಆಡೋದು ಇದಕ್ಕೂ ಸಂಬಂಧ ಇದೆ ಅಂತ ಅನ್ಕೊಂಡಿದ್ಯಾ, ಸುಮ್ಮನೆ ಹುಚ್ಚಿನ ಥರ ಆಡಬೇಡ ಅಂದಾಗ, ಇಲ್ಲ ನಾನು ಹೋಗಲೇಬೇಕು, ನನ್ನ ಹೆಂಡ್ತಿನ ನೋಡಲೇಬೇಕು, ನಾನು ಓಡ್ಸೋಕೆ ಹೋಗೇ ಹೋಗ್ತೀನಿ ಅಂತ ಇಳಿಯೋಕೆ ಹೋದರೆ ನಾನು ಆರೇ ಬಿಡ್ತೀನಿ ಅಂತ ಬೆದರಿಸ್ಬಿಡ್ತಾಳೆ ಈ ಕಡೆ ಕೀರ್ತಿ. ಆ ಕಡೆ ಲಕ್ಷ್ಮಿ ಏನೂ ಕಡಿಮೆ ಇಲ್ಲ, ನಮ್ಮ ವೈಷ್ಣವ್ ಆಲ್ರೆಡಿ ಆ ಕಡೆ ಹೋಗ್ಬಿಟ್ಟಿದ್ದಾರೆ, ನಾನು ಕೂಡ ಹೋಗ್ತೀನಿ, ಯಾಕಂದರೆ ಅವ್ರು ನಾನು ಹೋಗಿದ್ದೀನಿ ಅಂತ ಅಂದ್ಕೊಂಡಿರ್ತಾರೆ, ಆಮೇಲೆ ನನಗೋಸ್ಕರ ಹುಡುಕ್ತಾರೆ, ಪ್ಯಾನಿಕ್ ಆಗ್ತಾರೆ, ನಾನು ಹೋಗಲೇಬೇಕು ಅಂತ ಹಠ ಮಾಡ್ತಿದ್ದಾಳೆ. ಮನೆಯವರೆಲ್ಲರೂ ಕೂಡ ಇದ್ದಾರೆ, ಪಟೇಲರು ಕೂಡ ಇದ್ದಾರೆ, ಹೋಗೋದು ಬೇಡ ಅಮ್ಮ, ಅಷ್ಟು ಒಳ್ಳೇದಲ್ಲ, ಜೊತೆಗೆ ತೆಪ್ಪ ಓಡಿಸೋರು ಕೂಡ ಬರೋದಿಲ್ಲ ಅಂತ, because ತೆಪ್ಪ ಓಡಿಸೋರು ಬರೋದಿಲ್ಲ ಅಂತ ಹೇಳ್ತಾರೆ. ಪಟೇಲ್ರನ್ನ ಯಾರಾದರೂ ಇದ್ದಾರಾ ಅಂದಾಗ ಅವರು ಕೂಡ ಓಡಿಸಲ್ಲ, ಇಷ್ಟೊತ್ತಲ್ಲಿ ಯಾರೂ ಕೂಡ ಬರೋದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಕಾವೇರಿ ಅವರು, ನನಗೆ ಯಾರೋ ಹೇಳಿದ್ರು ಊರಿನ ಜನ ನೀನು ಹೋದೆ ಅಂತ, ಹಾಗಾಗಿ ನಾನೇ ಹೇಳಿದ್ದು ಅಂತ ಹೇಳ್ತಾರೆ. ಈ ಕಡೆ ಎಷ್ಟು ಬುದ್ಧಿ ಹೇಳ್ತಿದ್ದಾರೆ ಕಾವೇರಿ ಅವರು ಕೂಡ, ಬೇಡ ನೀನು ಹೋಗ್ಬೇಡ, ಒಂದು ಮಾಡೋಕೆ ಹೋಗಿ ಇನ್ನೊಂದು ಮಾಡೋಕೆ ಹೋಗ್ಬೇಡ, ಒಂದಿನ ಈ ಕಡೆ ಇದ್ರೆ ಏನು ಗಂಟು ಸೇದೋಗ್ಬಿಡಲ್ಲ, ಸುಮ್ಮನೆ ಇಲ್ಲೇ ಇರು ಅಂತ. ಆದರೆ ಲಕ್ಷ್ಮಿ ಮಾತ್ರ ವಿನಾಕಾರಣ ಯಾವುದಕ್ಕೆ ಕೂಡ ಬಕತಿಲ್ಲ ತಗ್ತಿಲ್ಲ, ಹೋಗಲೇಬೇಕು ಅಂತ ಹಠ ಮಾಡ್ತಿದ್ದಾಳೆ. ಫೈನಲಿ ಇನ್ನೇನು ಇಷ್ಟು ಹಠ ಮಾಡ್ತಿದ್ದಾರೆ ಅಂದಮೇಲೆ ಏನು ಮಾಡೋಕ್ಕಾಗುತ್ತೆ, ನಾನು ಕೂಡ ಬರ್ತೀನಿ ಅಂತ ಕಾವೇರಿ ಹೇಳಿದ್ರೆ ಈ ಕಡೆ ಪಟೇಲ್ರು ಇಬ್ರಿಗೂ ಕೂಡ ಬುದ್ಧಿ ಹೇಳ್ತಾರೆ, ಕೇಳದೆ ಇದ್ದಾಗ ತಗೊಳ್ಳಿ ಲ್ಯಾಟ್ರಿನ್ ಅಂತ ಕೊಡ್ತಾರೆ. ನಂತರ ಈ ಕಡೆ ಲಕ್ಷ್ಮಿನೇ ತೆಪ್ಪ ತೆಗಿತಾಳೆ, ಕಾವೇರಿ ಲಕ್ಷ್ಮಿ ಇಬ್ರು ಕೂಡ ಕೂತ್ಕೋತಾರೆ. ಇಬ್ರು ಕೂತ್ಕೊಂಡು ತೆಪ್ಪ ಓಡಿಸ್ಕೊಂಡು ಹೋಗ್ತಿದ್ದಾರೆ. ಈ ತೆಪ್ಪ ಓಡಿಸ್ಕೊಂಡು ಹೋಗೋ ಬರದಲ್ಲಿ ಆಲ್ರೆಡಿ ಪಟೇಲ್ ಹೇಳಿದ್ರು ಡ್ಯಾಮಿಂದ ನೀರು ಬಿಡುಗಡೆ ಆಗುತ್ತೆ, ಆಗ ನೀರು ಜಾಸ್ತಿ ಆಗುತ್ತೆ, ಅಲೆ ಜಾಸ್ತಿ ಆಗುತ್ತೆ, ಓಡಿಸೋದು ಕಷ್ಟ ಅಂತ. ಈ ಕಡೆ ವೈಷ್ಣವ್ ನೀನು ಕೀರ್ತಿ ತಡೆದ್ಬಿಟ್ಲು. ಆದ್ರೆ ಲಕ್ಷ್ಮಿ ಮಾತ್ರ ತನ್ನ ಗಂಡನ್ನ ಸೇರ್ಲೇಬೇಕು ಅಂತ ಅತ್ತೆ ಜೊತೆ ತೆಪ್ಪ ಓಡಿಸ್ಕೊಂಡು ಬರ್ತಿದ್ರೆ ಅಲ್ಲಿ ಅನಾಹುತ ಘಟಿಸೋದಂತೂ ಶತಸಿದ್ಧ. ಮಧ್ಯದಲ್ಲಿ ನೀರಿನ ಅಲೆ ಜಾಸ್ತಿ ಆಗತ್ತೆ, ಅಲ್ಲಿ ಓಡಿಸೋದು ಅವಳಿಗೆ ತುಂಬಾನೇ ಕಷ್ಟ ಆಗತ್ತೆ. ಎಷ್ಟು ಹೇಳಿದ್ರು ಕೇಳಲಿಲ್ಲ ಅಂತ ಕಾವೇರಿ ಅವ್ರ ಮಾತು. ಈ ಕಡೆ ಲಕ್ಷ್ಮಿ ಅತ್ತೆನೂ ಪ್ರಾಣನ ಉಳಿಸ್ಕೋಬೇಕಾಗಿದೆ. ಫೈನಲಿ ತೆಪ್ಪ ಅಲುಗಾಡ್ತಿದೆ, ಕೈಯಲ್ಲಿರುವ ಕಡ್ಡಿ ಕೂಡ ಬಿದೋಗೋ ಸಮಯ ಬಂದಿದೆ. ಫೈನಲಿ ಯಾವ ರೀತಿ ಆ ಒಂದು ಅಲೆಗಳ ಬರದಲ್ಲಿ ಲಕ್ಷ್ಮಿ ಕಾವೇರಿ ಇಬ್ರು ಕೂಡ ಸೇಫ್ ಆಗಿ ದಡನ ತಲುಪ್ತಾರ. ಆ ಒಂದು ತೆಪ್ಪ ಹಾಗೆ ಮುಳುಗೋ ಹಂತಕ್ಕೆ ಬರ್ತದೆ. ಫೈನಲಿ ಮುಳುಗೇ ಬಿಡ್ತಾರ, ನದಿ ಒಳಗೆ ಬಿದ್ದೇ ಬಿಡ್ತಾರ, ಮುಳುಗು ಹೋಗ್ತಿದಾರ. ಏನಾಗುತ್ತೆ, ಅವ್ರನ್ನ ಕಾಪಾಡೋಕೆ ಬೇರೆ ಯಾರಾದ್ರೂ ಬರ್ಬೇಕಾಗತ್ತಾ? ಅನಾಹುತ, ದೊಡ್ಡ ಅನಾಹುತ ಸಂಭವಿಸುತ್ತಾ? ತಿಳ್ಕೊಬೇಕು ಅಂದ್ರೆ ನನ್ನ ವೀಕ್ಷಕ್ಕೋಸ್ಕರ ವೇಟ್ ಮಾಡೋದನ್ನ ಮರಿ.